ಈ ಮಾತ್ರೆ ತುಂಬ ತಿನ್ನೋರಿಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ತಲೆಯಲ್ಲಿರಲಿ ಸ್ವಲ್ಪ. ಎರಡನ್ನು ಅಭ್ಯಾಸ ಮಾಡಿ. ಒಂದು ನೇಚರ್ ಜೊತೆಗೆ ಮಿಂಗಲ್ ಆಗೋದು, ಅದು ನ್ಯಾಚುರೋಪತಿ. ಸ್ವಲ್ಪ ನೇಚರ್ ಜೊತೆಗೆ ಹೋಗಲಿ, ಇನ್ಯಾರು ಮಕ್ಕಳನ್ನು ಸ್ವಲ್ಪ ಬಿಡಿ ಹೊರಗಡೆ. ದಿನ ಹತ್ತು ನಿಮಿಷ ಇದು ಮಾಡಿ. ಟೆನ್ಷನ್ ಬಂದರೆ ನಾವು ಹೆಸರು ಬದಲಾಯಿಸ್ತೀವಿ. ನೀನು ಆ ಪೀಠದ ಮೇಲೆ ಕೂತು ಕೂತು ಆಮೆ ಥರ ಕಾನ್ಷಿಯಸ್ಸಲ್ಲಿ ಬದುಕು. ಸಡನ್ ಮನೆ ಆಗಬೇಕು, ಸಡನ್ ಸ್ಯಾರಿ ಆಗಬೇಕು, ಸಡನ್ನು ಮಕ್ಕಳು I A S ಮಾಡಬೇಕು. ಈ ಹುಚ್ಚನ್ನು ನೀವು ಮೊದಲು ನಿಮ್ಮ ತಲೆಗೆ ಇಂಪೋಸ್ ಮಾಡ್ತೀರ. ಅದಾಗಲಿಲ್ಲ ಅಂದಾಗ ಅದರ ಫಲ ಯಾವುದು? B P high B P ಆಗಿರುತ್ತೆ, ಓವರ್ ಸ್ಟ್ರೆಸ್ಸು. ಸ್ಟ್ರೆಸ್ ತಗೊಂಡು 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 ಕೊನೆಗೆ ಲೋ ಬಿ ಪಿಗೆ ಬರ್ತೀರಿ. ಅದರಲ್ಲಿ ಅಕ್ಕ ತಂಗಿ ಎಲ್ಲ ಸೇರ್ಕೊಳ್ತಾರೆ ಆ ಕಾಯಿಲೆಗೆ, ಶುಗರು ಕೊಲೆಸ್ಟ್ರಾಲ್ ಎಲ್ಲ ಬರ್ತಾರೆ. ಈ ಮಾತ್ರೆ ತುಂಬ ತಿನ್ನೋರಿಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ತಲೆಯಲ್ಲಿರಲಿ ಸ್ವಲ್ಪ. ವಿಪರೀತ ಮಾತ್ರೆ ತಿಂತೀರಲ್ಲ, you will get cholesterol. ಅದಕ್ಕೆ ಇವತ್ತು ಹೇಳಿದ್ದು ಎರಡನ್ನು ಅಭ್ಯಾಸ ಮಾಡಿ. ಒಂದು ನೇಚರ್ ಜೊತೆಗೆ ಮಿಂಗಲ್ ಆಗೋದು, ಅದು ನ್ಯಾಚುರೋಪತಿ. ನಮ್ಮ ಹಳ್ಳಿಯವರೆಲ್ಲ ಗೊತ್ತಿಲ್ಲದೆ ನ್ಯಾಚುರೋಪತಿಯಲ್ಲೇ ಇದ್ದಾರೆ. ಅವರಿಗೆ ಸ್ಕಿನ್ ಸ್ಕೋರಿಯೋಸಿಸ್ ಕಮ್ಮಿ ನಮ್ಮ ಹಳ್ಳಿಲಿ, ಮಣ್ಣಿನ ಜೊತೆಗೆ ಯಾವಾಗಲೂ ಇರ್ತಾರೆ. ನಿಮ್ಮ ಸಿಟಿಯವರಿಗೆ ಜಾ ಜಾಸ್ತಿ, ಯಾಕೆ ಲ್ಯಾಪ್ಟಾಪ್ ಜೊತೆಗೆ ಇರೋದು. ಸ್ವಲ್ಪ ನೇಚರ್ ಜೊತೆಗೆ ಹೋಗಲಿ, ಇನ್ಯಾರು ಮಕ್ಕಳನ್ನು ಸ್ವಲ್ಪ ಬಿಡಿ ಹೊರಗಡೆ. ನೀವು ಬಿಸಿಲಿಗೆ ಬಿಡಲ್ಲ ಮಕ್ಕಳನ್ನು, ಮತ್ತೆ ಇಲ್ಲಿ ಬಂದು ಅಳೋದು ಭಾನುವಾರ ನನ್ನ ಹತ್ರ, ಗುರುಜಿ ಇಲ್ಲೆಲ್ಲ ತುರಿಕೆ, ಇನ್ನೇನಾಗುತ್ತೆ? ವಿಟಮಿನ್ ಡಿ ಇಲ್ಲಲ್ಲ ಇಲ್ಲಿ, ಡಿ ಅಲ್ಲ, ವಿಟಮಿನ್ ಡಿ ಅಲ್ಲ ಸೂರ್ಯನ ಬೆಳಕಲ್ಲಿ. ಅದಕ್ಕೆ ಮಾತ್ರೆ ತಿನ್ನೋದು. ಯಾವುದು ಬಿಟ್ಟಿ ಸಿಗ್ತಿದೆ ಸೂರ್ಯನ ಬಿಸಿಲಲ್ಲಿ, ಇವ್ರು ಹೋಗಿ ಆಯ್ತು ಮೆಡಿಕಲ್ ಶಾಪಿಗೆ ತಿನ್ಲಿಕ್ಕೆ. ಬಾಡಿಯನ್ನು ಹೀಟ್ ಮಾಡ್ತಾ ಇರೋದು ಪ್ರಾಣಶಕ್ತಿ. ಅದನ್ನು ತಣ್ಣಗೆ ಮಾಡಲಿಕ್ಕೆ ಪ್ರಾಣಶಕ್ತಿಯ ಮೂಲ ಎಲ್ಲಿದೆ? ವಾಯು ಅಲ್ವಾ? ಪ್ರಾಣ ಹೋಗ್ತಾ ಹೋಗುದೇನು, ಉಸಿರೋಯ್ತು ಅಂತೀರಲ್ಲ, ಉಸಿರಂದ್ರೆ ಏನು? ವಾಯು. ಆ ವಾಯು ನಾರ್ಮಲಿ ಇದೆ, ಅದನ್ನು ತಗೊಳ್ಳೋಕ್ಕೆ ಅಂತ ನಾವು ಕಮ್ಮಿ ಉಸಿರಾಡ್ತಾ ಇರೋದು. ನಮ್ಮ ದೇಹಕ್ಕೆ ಎಷ್ಟು ಪ್ರ ಸುದರ್ಶನ ಕ್ರಿಯೆಲ್ಲ ಮಾಡಿದಾಗ ಮನಸ್ಸು ಕೂಲಿರುತ್ತೆ. ಕಾರಣ ಏನು? ಆ ಪ್ರಾಣಶಕ್ತಿ ಜಾಸ್ತಿ ಜಾಸ್ತಿ ತಗೊಳ್ತೀರಿ, ಅರ್ಧ ಸ್ಟ್ರೆಸ್ ಹೋಗುತ್ತೆ. ಇನ್ನೊಂದು ವಿದ್ಯೆ ಹೇಳಿಕೊಡ್ತೀನಿ ಇವತ್ತು. ಉಸಿರನ್ನು ಎಳೀರಿ, ಬಿಡಬೇಡಿ, ನಾರ್ಮಲಿ ಆರಾಮ ಕೂತ್ಕೊಳ್ಳಿ, ಇದಕ್ಕೆ ಏನಿಲ್ಲ. ಉಸಿರನ್ನು ಎಳೆದು ಇಲ್ಲಿ ಸ್ಟಾಕ್ ಮಾಡಿ ಬ್ರೈನಿಗೆ. ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಬಂಧಿಸಿ ಅದನ್ನೆಲ್ಲ ಮೆದ್ಲಲ್ಲಿ. ಎಲ್ಲರೂ ಮಾಡಿ, ದಿನ ಹತ್ತು ನಿಮಿಷ ಇದು ಮಾಡಿ. ಟೆನ್ಷನ್ ಬಂದರೆ ನಾವು ಹೆಸರು ಬದಲಾಯಿಸ್ತೀವಿ. ಬಿಡಬೇಡಿ ಉಸಿರನ್ನು, ಆಕ್ಸಿಜನ್ ಹೋಗಲಿ ಎಲ್ಲ ಸೆಲ್ಸಿಗೆ. ಎಷ್ಟೊತ್ತಾಗುತ್ತೋ ಅಷ್ಟು ಬಂಧಿಸಿ.
ನಾವೆಷ್ಟು ಬೇಗ ಉಸಿರಾಡ್ತೀವೋ ವಿಪರೀತವಾಗಿ ಅಷ್ಟು ಬೇಗ ಸಾವಿಗೆ ಸನ್ನಿಹಿತ ಆಗ್ತೀವಿ. ಮಂಗ ಚಿಟ್ಟೆ ಎಲ್ಲ ಸಾಕ್ಷಿ ಇದೆ. ಅನಗತ್ಯವಾಗಿ ಡ್ಯಾನ್ಸ್ ಹೊಡೆಯುವುದು. ಆಮೆ ಮುನ್ನೂರು ವರ್ಷ ಇರೋ ಕಾರಣ ಅದು ನಿಧಾನ ಉಸಿರಾಡ್ತಾ ಇದೆ. ಅದಕ್ಕೆ ಆಮೆಯನ್ನು ಧ್ಯಾನ ಮಾಡೋರು, ಪೂಜೆ ಮಾಡೋರು ಆ ಕೂರ್ಮಪೀಠ ಇಟ್ಟುಕೊಳ್ತಾರೆ. ನಿಮ್ಮ ಎಲ್ಲ ದೇವಸ್ಥಾನದ ಧ್ವಜದ ಕೆಳಗೆ ಕೂರ್ಮಪೀಠ ಇರ್ತದೆ. ರೀಸನ್ ಇಷ್ಟೇ, ನೀನು ಆ ಪೀಠದ ಮೇಲೆ ಕೂತು ಕೂತು ಆಮೆ ಥರ ಕಾನ್ಷಿಯಸ್ಸಲ್ಲಿ ಬದುಕು. ಆಮೆ ಥರ ಕಾನ್ಷಿಯಸ್ ಆಗಿ ಅಂತ. ಆಮೆ ನೋಡು, ಈ ಮಂಗ ಹಾವತ್ರ ಹೋಗಿ ಗಲಾಟೆ ಮಾಡೋದು ಯಾರೆಲ್ಲ ನೋಡಿದ್ದೀರಿ ವಿಡಿಯೋ? ಅದಕ್ಕೆ ಅನಗತ್ಯ ಅದು, ಇದೇ ಹೋಗೋದು ಅದ್ರ ಹತ್ರ. ಮನುಷ್ಯ ತನ್ನ ಸ್ವಾರ್ಥವನ್ನು ಸಾಧಿಸ್ಲಿಕ್ಕೆ ಯಾವ ಲೆವೆಲ್ಲಿಗೂ ಇಳಿಬೋದು ಅಂಥೇಳಿ ಸುಮಾರು ಜನರಿಂದ ನಾನು ಕಲ್ತಿದ್ದೀನಿ. ಇನ್ಯಾರು ನಾಟಕ ಮಾಡೋದು ಬಿಡ್ತಾರ ನೋಡುವ ಅಂತ ಕನ್ಸನ್ನದು ಗಲಾಟೆ ಅಲ್ವಾ? ನಾವಿಲ್ಲಿ ನೇರ ಒಬ್ರೊಬ್ರಿಗೆ ಎದ್ ಎದ್ದು ನಿಂತು ಡಿಸೆಕ್ಟ್ ಮಾಡೋದು, ಅವನನ್ನು ಫಿಯರಿಂದ ಫಿಯರ್ಲೆಸ್. ಈಗ ಮಿತ್ತಿ ಅದೇ ಯಕ್ಷಗಾನ ಮಾಡು ಎಲ್ಲರ ಅವ್ನು ಮಾಡ್ತಿದ್ದ. ಜನರು ಏನು ಅಂದ್ಕೊಳ್ತಾರೆ, ಯಾರು ಏನು ಅಂದ್ಕೊಂಡ್ರು ಏನು ಅನ್ ಆಗ್ಬೇಕು ನಿಮಗೆ? ನೀವು ನಿಮಗೋಸ್ಕರ ಬದುಕ್ತಾ ಇರೋದು. ನಿಮ್ಮ ಲೈಫಿನ ಡಿಸಿಷನ್ ದೇವರು ನಿಮಗೆ ತಗೊಳ್ಳೋಕೆ ಕೊಟ್ಟಿದ್ದಾನೆ, ಪಕ್ಕದವನ ಕೈಲಿ ಕೊಟ್ಟಿಲ್ಲ ರಿಮೋಟ್. ಆ ಹೊರಗಿನವರಿಗೆ ತೋರಿಸ್ಲಿಕ್ಕೆ ಅರ್ಧ ಈಗಿನ ಜನ್ರೇಷನ್ ಬದುಕ್ತಾ ಇರುತ್ತೆ. ಅಮ್ಮಂದ್ರಾಗಲಿ ಮದುವೆ ಮಾಡ್ತಾನೆ ವಿಜೃಂಭಣೆಯಿಂದ ಮಾಡೋದು ಸಾಲ ಆದರೂ ನಾಲ್ಕು ಜನ ನಮ್ಮನ್ನು ನೋಡಿ ಏನು ಅಂದ್ಕೊಳ್ತಾರೋ ಅಂತ.